ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. SIT ತನಿಖೆ ಮುಂದುವರೆದಿದೆ. ಆದರೆ SIT ತನಿಖೆಯ ಆಂಗಲ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸ್ಪಷ್ಟ ಮಾಹಿತಿಯೂ ಕೂಡ ಸಿಗ್ತಾ ಇಲ್ಲ. ಯಾಕಂದ್ರೆ ಅತ್ಯಂತ ಗೌಪ್ಯವಾಗಿ ತನಿಖೆ ನಡೆಸ್ತಿರುವಂತಹ ಕಾರಣಕ್ಕಾಗಿ, ಅಧಿಕೃತವಾಗಿ ಯಾವುದೇ ಮಾಹಿತಿಯನ್ನು ಕೂಡ ಹೊರಗಡೆ ತಿಳಿಸದಂತಹ ಕಾರಣಕ್ಕಾಗಿ ಏನಾಗ್ತಿದೆ, ಯಾವ ದಿಕ್ಕಿನಲ್ಲಿ ತನಿಖೆ ಸಾಗ್ತಾ ಇದೆ, ಯಾವುದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸ್ಪಷ್ಟವಾಗಿ ಗೊತ್ತಿಲ್ಲ. ಹೀಗಾಗಿ ಒಂದಷ್ಟು ದಿನಗಳವರೆಗೆ ಆ ಕ್ಲಾರಿಟಿಗೋಸ್ಕರ ನಾವು ನೀವು ಕಾಯಲೇಬೇಕು. ಸದ್ಯ ಬಹಿರಂಗವಾಗಿ ನಮ್ಮ ಕಣ್ಣಿಗೆ ಕಾಣಿಸುವ ರೀತಿಯಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಆ ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಕಾರಣ ಸಹಜವಾಗಿ ಒಂದಷ್ಟು ಮಂದಿಗೆ ಪ್ರಶ್ನೆ, ಕುತೂಹಲ ಎಲ್ಲವೂ ಕೂಡ ಇದ್ದೇ ಇರುತ್ತೆ, ಏನಾಗ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ. ಬಂಧುಗಳೇ, ಇವತ್ತು ಮತ್ತೊಮ್ಮೆ Dharmasthala ದ ನೇತ್ರಾವತಿ ನದಿ ದಡದಲ್ಲಿರುವಂತಹ ಬಂಗ್ಲೆಗುಡ್ಡೆ ಪ್ರದೇಶದಲ್ಲಿ ಸ್ಥಳ ಮಹಜರನ್ನು ನಡೆಸಲಾಯಿತು. ಸೌಜನ್ಯ ಮಾವ ಆಗಿರುವಂತಹ ವಿಠಲ್ ಗೌಡ್ರನ್ನ SIT ಅಧಿಕಾರಿಗಳು ಪಂಚರ ಸಮ್ಮುಖದಲ್ಲಿ ಸ್ಥಳ ಮಹಜರನ್ನ ಹೆಚ್ಚು ಕಡಿಮೆ 1 ಗಂಟೆಗಳ ಕಾಲ ನಡೆಸಿದ್ರು. ಇವತ್ತೇನಾಯ್ತು ಅದಕ್ಕೆ ಸಂಬಂಧಪಟ್ಟ ವಿವರವನ್ನ ಗಮನಿಸುವುದಾದ್ರೆ, ಕೆಲ ದಿನಗಳ ಹಿಂದಷ್ಟೇ ಸೌಜನ್ಯ ಮಾವಾಗಿರುವಂಥ ವಿಠಲ್ ಗೌಡ್ರನ್ನ SIT ಅಧಿಕಾರಿಗಳು ವಿಚಾರಣೆಗೆ ಅಂತ ಹೇಳಿ ಕರೆಸಿದ್ರು. ಸಹಜವಾಗಿ ಕುತೂಹಲ ಮೂಡಿಸಿತ್ತು, ಅವರನ್ನ ಯಾಕೆ ವಿಚಾರಣೆ ಕರೆಸಿದ್ರು ಅಂತ ಹೇಳಿ. ಅದಾದ ಬಳಿಕ ಮಾಧ್ಯಮಗಳಲ್ಲಿ ಬಂದಂತಹ ಸುದ್ದಿ ಏನಪ್ಪಾ ಅಂದ್ರೆ, ಇಲ್ಲಿವರೆಗೆ ಸಾಕ್ಷಿದಾರ ಅಂತ ಯಾರನ್ನ ಕರಿತಾ ಇದ್ವಿ, ಚಿನ್ನಯ್ಯ ಎನ್ನುವಂಥ ವ್ಯಕ್ತಿ, ಚಿನ್ನಯ್ಯನಿಗೆ ವಿಠಲ್ ಗೌಡ್ರೆ ಬುರುಡೆಯನ್ನ ತಂದು ಕೊಟ್ಟಿದ್ರು ಎನ್ನುವಂಥ ಸಂಗತಿ. ಅಂದ್ರೆ ಚಿನ್ನಯ್ಯ ಹೇಳಿದ್ದಂತೆ ಬಂಗ್ಲೆಗುಡ್ಡೆಯ ಇಂಥದೊಂದು ಪ್ರದೇಶದಲ್ಲಿ ಅಸ್ಥಿ ಪಂಜರಗಳಿದ್ದಾವೆ ಅಥವಾ ನಾನು ಹೂತು ಹಾಕಿದ್ದೇನೆ ಎನ್ನುವಂಥ ರೀತಿಯಲ್ಲಿ. ಆ ಕಾರಣಕ್ಕಾಗಿ ವಿಠಲ್ ಗೌಡ್ರು ಪ್ರದೀಪ್ ಗೌಡ ಎನ್ನುವಂಥ ವ್ಯಕ್ತಿಯ ಜೊತೆಗೆ ಹೋಗಿ ಅಲ್ಲಿ ಆ ಬುರುಡೆಯನ್ನ ತಗೊಂಡು ಅದನ್ನ ವಿಡಿಯೋ ಕೂಡ ರೆಕಾರ್ಡ್ ಮಾಡ್ಕೊಂಡು ಬಂದಿದ್ರಂತೆ ಎನ್ನುವ ರೀತಿಯಲ್ಲಿ ಮಾಧ್ಯಮಗಳಲ್ಲಿ ಸುದ್ದಿ ಬಂತು. ಅದಕ್ಕೆ ಪೂರಕವಾಗಿ ವಿಠಲ್ ಗೌಡ್ರನ್ನ ಬಂಗ್ಲೆಗುಡ್ಡ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಸ್ಥಳ ಮಹಜರನ್ನ ಕೂಡ ನಡೆಸಲಾಯಿತು. ಅದಾದ ನಂತರ ಬಂದಂತ ಒಂದಷ್ಟು ಸುದ್ದಿಗಳೇನಪ್ಪಾ ಅಂದ್ರೆ, ವಿಠಲ್ ಗೌಡ್ರನ್ನ ಸ್ಥಳ ಮಹಜರಿಗೆ ಅಂತ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಅಲ್ಲಿ ಇನ್ನೆರಡು ಅಸ್ಥಿ ಪಂಜರಗಳು ಸಿಕ್ಕಿವೆ ಅಥವಾ ಇನ್ನು 5 ಅಸ್ಥಿ ಪಂಜರಗಳು ಸಿಕ್ಕಿವೆ, ಅದೇ ಪ್ರದೇಶದಲ್ಲಿ ಇನ್ನಷ್ಟು ಅಸ್ಥಿ ಪಂಜರ ಇರುವಂತಹ ಸಾಧ್ಯತೆಯ ಬಗ್ಗೆ SIT ಅಧಿಕಾರಿಗಳಿಗೆ ಅನುಮಾನ ಬಂದಿದೆ ಎನ್ನುವಂಥ ಸುದ್ದಿ ಬಂತು. ಸಾಕಷ್ಟು ಮಾಧ್ಯಮಗಳಲ್ಲಿ, ಕೇವಲ ಟಿವಿ ಮಾಧ್ಯಮಗಳಲ್ಲಿ ಮಾತ್ರವಲ್ಲದೆ ಪತ್ರಿಕೆಯಲ್ಲೂ ಕೂಡ ಇಂಥದ್ದೊಂದು ಸುದ್ದಿ ಪ್ರಕಟ ಆಗಿತ್ತು. ಸಹಜವಾಗಿ ಅದು ಮತ್ತೆ ಒಂದಷ್ಟು ಕುತೂಹಲವನ್ನು ಕೂಡ ಮೂಡಿಸಿತ್ತು. ಯಾಕೆ ಚಿನ್ನಯ್ಯ ಆ ಪ್ರದೇಶವನ್ನು ತೋರಿಸಿರ್ಲಿಲ್ಲ, ಉದ್ದೇಶಪೂರ್ವಕವಾಗಿ ತೋರಿಸಿರ್ಲಿಲ್ವಾ, ಏನ್ ಕತೆ, ಆ ರೀತಿ ಈಗಾಗಲೇ ಬೇರೆ ಬೇರೆ ಕಡೆಗಳಲ್ಲಿ ಒಂದಷ್ಟು ಚರ್ಚೆ ಶುರುವಾಗಿದೆ. ಚಿನ್ನಯ್ಯ ಉದ್ದೇಶಪೂರ್ವಕವಾಗಿ ತೋರಿಸಿರ್ಲಿಲ್ಲ, ಆತ ಅದನ್ನ ಅವಾಯ್ಡ್ ಮಾಡ್ದ, ಆತ ಅಷ್ಟೊತ್ತಿಗಾಗಲೇ ಬದಲಾಗಿ ಹೋಗಿಬಿಟ್ಟಿದ್ದ ಯಾವುದೋ ಕಾರಣಕ್ಕಾಗಿ, ಹೀಗಾಗಿ SIT ಅಧಿಕಾರಿಗಳನ್ನು ದಿಕ್ಕು ತಪ್ಪಿಸ್ದ. ಅದಾದ ನಂತರ ವಿಠಲ್ ಗೌಡ್ರಿಗೆ ವಿಚಾರ ಗೊತ್ತಿದ್ದಂಥ ಕಾರಣಕ್ಕಾಗಿ ಅಲ್ಲಿ ಕರ್ಕೊಂಡೋಗಿ ತೋರಿಸಿದ್ರು. ಇಂಥ ಸುದ್ದಿಗಳು ಬಂತು. ಆದರೆ ಸುದ್ದಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಖಚಿತತೆಯೂ ಕೂಡ ಇಲ್ಲ. ಅದಾದ ನಂತರ ಮತ್ತೆ ಬಂದಂಥ ಸುದ್ದಿ ಏನಪ್ಪಾ ಅಂದ್ರೆ, SIT ಅಧಿಕಾರಿಗಳು ಮತ್ತೆ ಸಮಾಧಿ ಅಗೆಯುವಂತ ಕೆಲಸವನ್ನ ಮಾಡಬಹುದು, ಎಸಿಗೋಸ್ಕರ ಕಾಯ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಇಂತಹ ಸುದ್ದಿಗಳೆಲ್ಲವೂ ಕೂಡ ಸ್ಪ್ರೆಡ್ ಆಗ್ತಿದ್ದಂತಹ ಸಂದರ್ಭದಲ್ಲೇ ಇವತ್ತು ಮತ್ತೊಮ್ಮೆ ವಿಠಲ್ ಗೌಡ್ರನ್ನ ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗಲಾಗಿತ್ತು. ಆದರೆ ಯಾಕೆ ಕರ್ಕೊಂಡು ಹೋದ್ರು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಯಾರಿಗೂ ಕೂಡ ಮಾಹಿತಿ ಇಲ್ಲ.
ಒಂದೋ ಅವರಲ್ಲಿ ಬುರುಡೆಯನ್ನ ತಗೊಂಡು ಬಂದ್ರು ಎನ್ನುವ ಕಾರಣಕ್ಕಾಗಿ ಸ್ಥಳ ಮಹಾಜರು ನಡೆಸಿದ್ರ? ಮೊನ್ನೆ ತಾನೇ ಅದಕ್ಕೆ ಸಂಬಂಧಪಟ್ಟ ಸ್ಥಳ ಮಹಾಜರು ಮುಗ್ದು ಹೋಗ್ಬಿಟ್ಟಿತ್ತು. ಇದೀಗ ಮತ್ತೊಮ್ಮೆ ಅದರ ಅವಶ್ಯಕತೆ ಏನು ಎತ್ತ ಅಂತ ಗೊತ್ತಿಲ್ಲ. ಇಲ್ಲ ಅಂತಂದ್ರೆ ಈಗಾಗಲೇ ಒಂದಷ್ಟು ಕಡೆಗಳಲ್ಲಿ ಸುದ್ದಿ ಸ್ಪ್ರೆಡ್ ಆಗ್ತಾ ಇದೆಯಲ್ಲ, ಅಲ್ಲಿ ಇನ್ನೆರಡು ಅಸ್ಥಿ ಪಂಜರ ಸಿಕ್ಕಿದೆ ಅಥವಾ ಇನ್ನು 5 ಅಸ್ಥಿ ಪಂಜರ ಸಿಕ್ಕಿದೆ, ಅದನ್ನ ಈಗಾಗಲೇ SIT ಅಧಿಕಾರಿಗಳು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ, FSLಗೆ ಕಳುಹಿಸಿಕೊಡಲಾಗಿದೆ ಎನ್ನುವ ರೀತಿಯಲ್ಲಿ. ಹೀಗಾಗಿ ಅದಕ್ಕೆ ಆ ಉದ್ದೇಶದಿಂದ ಕರ್ಕೊಂಡು ಹೋಗಿದ್ರು. ಒಟ್ಟಾರೆಯಾಗಿ ಕ್ಲಾರಿಟಿ ಸಿಗ್ಲಿಲ್ಲ. ಕಣ್ಣಿಗೆ ನಮ್ಮೆಲ್ಲರ ಕಣ್ಣಿಗೆ ಕಾಣಿಸೋ ರೀತಿಯಲ್ಲಿ ಸ್ಥಳ ಮಹಜರಂತೂ ನಡೀತು. ಮಾಧ್ಯಮಗಳಲ್ಲಿ ಈಗಾಗಲೇ 3-4 ದಿನಗಳಿಂದ ಒಂದು ಸುದ್ದಿ ಜೋರಾಗಿ ಓಡ್ತಾ ಇತ್ತು, ವಿಠಲ್ ಗೌಡರು ಈಗ ಬಂಧನ ಆಗ ಬಂಧನ ಎನ್ನುವ ರೀತಿಯಲ್ಲಿ. ಆದರೆ ಅದಕ್ಕೆ ಸಂಬಂಧಪಟ್ಟಾಗ ಇಲ್ಲಿವರೆಗೆ ಯಾವುದೇ ಬೆಳವಣಿಗೆ ಆಗಿಲ್ಲ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸದ್ಯ ವಿಠಲ್ ಗೌಡರನ್ನ SIT ಅಧಿಕಾರಿಗಳು ಸಾಕ್ಷಿದಾರನನ್ನಾಗಿ ಪರಿಗಣಿಸಿದ್ದಾರಾ ಅಥವಾ ಆರೋಪಿಯನ್ನಾಗಿ ಪರಿಗಣಿಸಿದ್ದಾರಾ, ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಯಾವುದೇ ಸ್ಪಷ್ಟತೆ ಇಲ್ಲ. ಒಟ್ಟಾರೆಯಾಗಿ ನಮಗೆ ಇವತ್ತು ಕಣ್ಣಿಗೆ ಕಾಣಿಸಿದ್ದೇನಪ್ಪಾ ಅಂದ್ರೆ ಸ್ಥಳ ಮಹಜರು ನಡೀತು. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅದಕ್ಕೆ ಸಂಬಂಧಪಟ್ಟಾಗ ಏನಾದರೂ ಕ್ಲಾರಿಟಿ ಸಿಗಬಹುದು ಅಥವಾ ನಾಳೆ ಅದಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಸ್ಪಷ್ಟತೆ ಸಿಗುವಂತ ಸಾಧ್ಯತೆ ಇದೆ. ಇವತ್ತು ಏನಾಯಿತು ಅನ್ನೋದನ್ನಷ್ಟೇ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡಿದ್ದೇನೆ. ಅದರ ಆಚೆಗೆ ಇನ್ನೊಂದಷ್ಟು ಮಂದಿಯ ವಿಚಾರಣೆ SIT ಅಧಿಕಾರಿಗಳಿಂದ ಮುಂದುವರೆದಿದೆ. ಯೂಟ್ಯೂಬರ್ ಆಗಿರುವಂತಹ ಅಭಿಷೇಕ್, ಹೋರಾಟಗಾರರಾಗಿರುವಂತಹ ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ, ಅದೇ ರೀತಿಯಾಗಿ ಮನಾಫ್ ಯೂಟ್ಯೂಬರ್, ಹಾಗೆ ವಿಠಲ್ ಗೌಡ್ರ ವಿಚಾರ ಈಗಾಗಲೇ ಹೇಳಿದೆ. ಇವರೆಲ್ಲರ ವಿಚಾರಣೆಯು ಕೂಡ ಹೆಚ್ಚು ಕಡಿಮೆ ಒಂದು 4-5 ದಿನಗಳಿಂದ ನಿರಂತರವಾಗಿ ನಡೀತಾ ಇದೆ. ಇಡೀ ದಿನ ವಿಚಾರಣೆ ನಡೆಸಿ ರಾತ್ರಿ ಅವರನ್ನ ವಾಪಸ್ ಕಳಿಸ್ಕೊಡ್ತಾ ಇದ್ದಾರೆ. ಮತ್ತೆ ಬೆಳಗ್ಗೆ ಮುಂಚೆ ಅವರನ್ನ ವಿಚಾರಣೆಗೆ ಕರೆಸ್ಕೊಂಡು ಮತ್ತೆ ವಿಚಾರಣೆಯನ್ನು ಮುಂದುವರಿಸ್ತಾ ಇದ್ದಾರೆ. ಅಲ್ಲೂ ಕೂಡ ಈ ಕ್ಷಣಕ್ಕೂ ಕ್ಲಾರಿಟಿ ಇಲ್ಲ. ಅಂದ್ರೆ ಮಾಧ್ಯಮಗಳ ಸುದ್ದಿ ಪ್ರಕಟ ಆಗ್ತಿರುವ ಪ್ರಕಾರ ಈಗಾಗಲೇ ಅಲ್ಲಿ ಷಡ್ಯಂತ್ರ ಎನ್ನುವಂಥ ಕ್ಲಾರಿಟಿಗೆ SIT ಅಧಿಕಾರಿಗಳು ಬಂದಾಗಿದೆ. ಹೀಗಾಗಿ ಷಡ್ಯಂತ್ರವನ್ನ ಇವರೆಲ್ಲರೂ ಕೂಡ ಸೇರಿ ನಡೆಸಿದ್ದಾರೆ ಎನ್ನುವ ಕಾರಣಕ್ಕಾಗಿ ವಿಚಾರಣೆ ನಡೆಸ್ತಿದ್ದಾರೆ ಎನ್ನುವ ರೀತಿಯಲ್ಲಿ. ಆದರೆ ಇವರನ್ನ ಸಾಕ್ಷಿದಾರರಾಗಿ ವಿಚಾರಣೆ ನಡೆಸ್ತಾ ಇದ್ದಾರೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಇವರಿಗೇನಾದ್ರೂ ಮಾಹಿತಿ ಗೊತ್ತು ಎನ್ನುವಂಥ ಕಾರಣಕ್ಕಾಗಿ, ಅಥವಾ ಇವರನ್ನೇ ಆರೋಪಿಗಳು ಎನ್ನುವ ರೀತಿಯಲ್ಲಿ ವಿಚಾರಣೆ ನಡೆಸ್ತಾ ಇದ್ದಾರಾ, ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಕ್ಲಾರಿಟಿ ಇಲ್ಲ. ಸದ್ಯ ಜಯಂತ್ ಟಿ ಹಾಗೆ ಮನಾಫ್ ಇಬ್ರು ಕೂಡ ಮಾಧ್ಯಮದ ಎದುರು ಒಂದಷ್ಟು ಹೊತ್ತುಗಳ ಕಾಲ ಮಾತಾಡಿದ್ರು. ತುಂಬಾ ವಿಶ್ವಾಸದಲ್ಲಿ ಇಬ್ರು ಕೂಡ ಮಾತಾಡಿದ್ರು. ಸತ್ಯ ಆಚೆ ಬರುತ್ತೆ, ಒಂದಷ್ಟು ದಿನಗಳ ಕಾಲ ಕಾದು ನೋಡಿ ಎನ್ನುವ ರೀತಿಯಲ್ಲಿ ಇಬ್ರು ಕೂಡ ಹೇಳಿದ್ರು. ಅದರಲ್ಲೂ ಕೂಡ ಯೂಟ್ಯೂಬರ್ ಆಗಿರುವಂತಹ ಮನಾಫ್ ಸುದೀರ್ಘವಾಗಿ ಸಾಕಷ್ಟು ವಿಚಾರಗಳನ್ನು ಅವ್ರು ಪ್ರಸ್ತಾಪ ಮಾಡ್ತಾ ಹೋದ್ರು. ನಾವು ಸತ್ಯವನ್ನೇ ಸುದ್ದಿ ಮಾಡ್ತಾ ಇದ್ದೇವೆ, SIT ಅಧಿಕಾರಿಗಳಿಗೆ ನಮ್ಗೆ ಏನು ಗೊತ್ತಿದೆ ಎಲ್ಲವನ್ನೂ ಕೂಡ ಹೇಳಿದ್ದೇವೆ, ನಾವು ಸುದ್ದಿ ಮಾಡೋದಕ್ಕೆ ಸಂಬಂಧಪಟ್ಟಾಗ ಮೂಲ ಹಾಗೆ ನಮ್ಮ ಬಳಿ ಇರುವಂತಹ ಸಾಕ್ಷಿ ಎಲ್ಲವನ್ನೂ ಕೂಡ ಒದಗಿಸಿದ್ದೇವೆ, SIT ಅಧಿಕಾರಿಗಳ ತನಿಖೆ ಬಗ್ಗೆಯೂ ಕೂಡ ವಿಶ್ವಾಸ ಇದೆ, SIT ಅಧಿಕಾರಿಗಳು ಕೂಡ ಸರಿಯಾದಂಥ ದಿಕ್ಕಿನಲ್ಲಿ ತನಿಖೆ ನಡೆಸುತ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಜಯಂತ್ ಟಿ ಹಾಗೆ ಮನಾಫ್ ಇಬ್ಬರು ಕೂಡ ಮಾಧ್ಯಮಗಳ ಜೊತೆ ಮಾತನಾಡುವ ಸಂದರ್ಭದಲ್ಲಿ ಹೇಳಿದ್ರು. ಹೀಗಾಗಿ ಇವರು ವಿಚಾರಣೆ ಇನ್ನೆಷ್ಟು ದಿನಗಳ ಕಾಲ ಕಂಟಿನ್ಯೂ ಆಗುತ್ತೆ ಗೊತ್ತಿಲ್ಲ. ಈಗಾಗಲೇ ಮಾಧ್ಯಮಗಳಲ್ಲಿ ಬರ್ತಿರುವಂತಹ ಒಂದಷ್ಟು ಸುದ್ದಿ ಪ್ರಕಾರ ಇಷ್ಟೊತ್ತಿಗಾಗಲೇ ಇವರೆಲ್ಲರೂ ಕೂಡ ಅರೆಸ್ಟ್ ಆಗಿರಬೇಕಿತ್ತು, ಆದರೆ ಅಂತಹ ಯಾವುದೇ ಬೆಳವಣಿಗೆಯೂ ಕೂಡ ಆಗಿಲ್ಲ. ಇದು ಮತ್ತೊಂದು ಬೆಳವಣಿಗೆ. ಇನ್ನೊಂದು ಕಡೆಯಿಂದ ಇವತ್ತು SIT ಅಧಿಕಾರಿಗಳಿಗೆ ಮತ್ತೊಂದು ದೂರು ಬಂದಿದೆ. ಅದು ಧರ್ಮಸ್ಥಳದ ಪರಿಸರದಲ್ಲಿ ನಡೆದಂತ ಜೋಡಿ ಕೊಲೆಗೆ ಸಂಬಂಧಪಟ್ಟ ಹಾಗೆ ಹಿಂದೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿರುವ ಕಾರಣಕ್ಕಾಗಿ ತುಂಬಾ ವಿಸ್ತೃತವಾಗಿ ಹೇಳೋದಿಲ್ಲ, ಶಾರ್ಟ್ ಆಗಿ ಹೇಳ್ತೇನೆ. Dharmasthala ಸಮೀಪದಲ್ಲೇ ಯಮುನಾ ಹಾಗೆ ಯಮುನಾ ಸಹೋದರ ಆಗಿರುವಂಥ ನಾರಾಯಣ ಅಂತ ಇಬ್ರು ವಾಸ ಮಾಡ್ತಿರ್ತಾರೆ. ನಾರಾಯಣ ಆನೆ ಮಾವುತನಾಗಿ ಕೆಲಸವನ್ನ ಮಾಡ್ತಿರ್ತಾರೆ, ಯಮುನಾ ಕೂಡ ಅಲ್ಲೇ ಸ್ಥಳೀಯವಾಗಿ ಕೆಲಸವನ್ನ ಮಾಡ್ತಿರ್ತಾರೆ. ಇವರಿಬ್ರು ಕೂಡ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಭೀಕರವಾಗಿ, ಅತ್ಯಂತ ಭೀಕರವಾಗಿ ಕೊಲೆ ಆಗಿರ್ತಾರೆ. ಮನೆಯಲ್ಲಿ ಯಾವುದೇ ಕಳ್ತನ ಅಂತದೇನು ಕೂಡ ಆಗಿರಲ್ಲ, ಕೇವಲ ಮನೆಯಿಂದ ಒಂದಷ್ಟು ಡಾಕ್ಯುಮೆಂಟ್ಸ್ಗಳು ಮಾತ್ರ ನಾಪತ್ತೆ ಆಗಿರ್ತವೆ. ಅದಾದ ನಂತರ ನಾರಾಯಣ ಪತ್ನಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನ ಕೊಡ್ತಾರೆ. ಅಂದ್ರೆ ನಮ್ಮ ಜಾಗದ ಮೇಲೆ ಕಣ್ಣನ್ನ ಹಾಕಿದ್ರು, ನಮಗೆ ಧಮಕಿ ಕೂಡ ಹಾಕಲಾಗಿತ್ತು, ಹಿಂದಿನಿಂದಲೂ ಕೂಡ ನಮಗೆ ಟಾರ್ಚರ್ ಕೊಡ್ತಾ ಇದ್ರು, ಜಾಗದ ಉದ್ದೇಶಕ್ಕಾಗಿಯೇ ಕೊಲೆ ಮಾಡಿರಬಹುದು ಎನ್ನುವ ರೀತಿಯಲ್ಲಿ ದೂರನ್ನ ಕೊಟ್ಟಿರ್ತಾರೆ. ಆದ್ರೆ ಅವರ ದೂರನ್ನ ಸ್ವೀಕರಿಸೋದಿಲ್ಲ. ಅದರ ಬದಲಾಗಿ ಇನ್ನೊಬ್ಬರಿಂದ ಪೊಲೀಸರು ದೂರನ್ನ ಸ್ವೀಕರಿಸಿರ್ತಾರೆ, ತನಿಖೆ ನಡೆಸಿರ್ತಾರೆ. ಅದಾದ ಬಳಿಕ ಆರೋಪಿಯನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗಲಿಲ್ಲ, ಸಿ ರಿಪೋರ್ಟ್ ಅನ್ನ ಸಲ್ಲಿಸಿರ್ತಾರೆ. ಅದಾದ ನಂತರ ಇದೇ ಮಾವುತನ ಕುಟುಂಬಸ್ಥರು ಹೈಕೋರ್ಟ್ ಮೊರೆ ಹೋಗಿರ್ತಾರೆ, ಕೋರ್ಟ್ಗೆ ಹೋಗಿರ್ತಾರೆ ಅವರು. ಕೋರ್ಟ್ನಲ್ಲಿ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ರಿಟ್ ಅರ್ಜಿಯನ್ನ ಸಲ್ಲಿಸಿದ ಕಾರಣಕ್ಕಾಗಿ ಹಿಯರಿಂಗ್ ಅಂತದೆಲ್ಲವೂ ಕೂಡ ಆಗ್ತಾ ಇರುತ್ತೆ. ಆದ್ರೆ ಈಗ ಕೋರ್ಟ್ನಲ್ಲಿ ಏನು ಅರ್ಜಿ ಹಾಕಿದ್ರು ಆ ಅರ್ಜಿಯನ್ನ ವಾಪಸ್ ತೆಗೆದುಕೊಂಡು ಈಗ SIT ರಚನೆ ಆಗಿರುವಂತಹ ಕಾರಣಕ್ಕಾಗಿ ಅವರು SITಗೆ ಇದೀಗ ದೂರನ್ನ ಕೊಟ್ಟಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮರು ತನಿಖೆ ಆಗಬೇಕು, ನಾರಾಯಣ ಹಾಗೆ ಅವರ ಸಹೋದರಿಯಾಗಿರುವಂತಹ ಯಮುನಾ ಇಬ್ಬರ ಸಾವಿಗೂ ಕೂಡ ನ್ಯಾಯ ಸಿಗಬೇಕು, ಕೊಲೆಗಾರರು ಯಾರು ಅನ್ನೋದನ್ನ ಪತ್ತೆ ಹಚ್ಚಬೇಕು ಎನ್ನುವ ರೀತಿಯಲ್ಲಿ ದೂರನ್ನ ಕೊಟ್ಟಿದ್ದಾರೆ. SIT ಅಧಿಕಾರಿಗಳು ಕೂಡ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರಂತೆ. ನಾವು ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ವಿಚಾರಣೆ ನಡೆಸ್ತೀವಿ ಎನ್ನುವ ರೀತಿಯಲ್ಲಿ ಹೇಳಿದ್ದಾರಂತೆ. ಈ ಪ್ರಕರಣವೂ ಕೂಡ ವಿಪರೀತ ಸದ್ದು ಮಾಡಿತ್ತು. ಈ ಸೌಜನ್ಯ ಪ್ರಕರಣ, ಪದ್ಮಲತಾ ಪ್ರಕರಣ, ವೇದವಲ್ಲಿ ಪ್ರಕರಣ ಜೊತೆಗೆ ಈ ಜೋಡಿ ಕೊಲೆ ಪ್ರಕರಣವೂ ಕೂಡ ವಿಪರೀತ ಸದ್ದು ಮಾಡಿತ್ತು. ಸದ್ಯ SITಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಅಧಿಕೃತವಾಗಿ ದೂರು ಬಂದ ಹಾಗಾಗಿದೆ. ಮತ್ತೊಂದು ಬೆಳವಣಿಗೆ ಅಂದ್ರೆ, ನಾಗರಿಕ ಸೇವಾ ಟ್ರಸ್ಟ್ನ ಕಡೆಯಿಂದ ಇದೀಗ ಗೃಹ ಸಚಿವರಾಗಿರುವಂಥ, ಕೇಂದ್ರ ಗೃಹ ಸಚಿವರಾಗಿರುವಂಥ ಅಮಿತ್ ಶಾರಿಗೆ ಒಂದು ದೂರನ್ನ ನೀಡಲಾಗಿದೆ. ಧರ್ಮಾಧಿಕಾರಿಗಳು ಹಾಗೆ ರಾಜ್ಯಸಭಾ ಸದಸ್ಯರು ಕೂಡ ಆಗಿರುವಂಥ ವೀರೇಂದ್ರ ಹೆಗ್ಡೆ ಅವರ ವಿರುದ್ಧ ಅವರು ದೂರನ್ನ ಕೊಟ್ಟಿದ್ದಾರೆ. ಇಲ್ಲಿ ಸಾಕಷ್ಟು ಭೂ ಹಗರಣ ಆಗಿದೆ, ಭೂ ಕಬಳಿಕೆಯನ್ನ ಮಾಡಲಾಗಿದೆ, ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲೂ ಕೂಡ ಇಲ್ಲೊಂದಷ್ಟು ಹಗರಣಗಳು ನಡೆದಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಸ್ತೃತವಾಗಿ ತನಿಖೆ ನಡೆಯುವಂಥ ಅವಶ್ಯಕತೆ ಇದೆ. ಹಾಗೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿ ಆಗ್ರಹಿಸಿದೀಗ ಗೃಹ ಸಚಿವರಿಗೆ ಹಾಗೆ ಸ್ಥಳೀಯ ಸಂಸದರಿಗೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನ ನೀಡಲಾಗಿದೆ ಪತ್ರದ ಮುಖೇನವಾಗಿ. ಇದಕ್ಕೆ ಸಂಬಂಧಪಟ್ಟಾಗ ಏನು ಬೆಳವಣಿಗೆ ಆಗುತ್ತೆ ಅದನ್ನು ಕೂಡ ಕಾದು ನೋಡೋಣ. ಅದರ ಆಚೆಗೆ ಇತ್ತೀಚೆಗೆ ಇನ್ನೊಂದಷ್ಟು ಸುದ್ದಿಯೂ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ವಿಪರೀತ ಸದ್ದು ಮಾಡಿತ್ತು. ಅದು ಯೂಟ್ಯೂಬರ್ ಆಗಿರುವಂತಹ ಚಂದನ್ ಗೌಡ ವಿರುದ್ಧ ಸುಮಂತ್ ಎನ್ನುವಂತಹ ವ್ಯಕ್ತಿ ಆರೋಪವನ್ನ ಮಾಡಿದ್ದ. ಏನು ಆರೋಪ ಅಂದ್ರೆ, ಈ ಯೂಟ್ಯೂಬರ್ಗಳೆಲ್ಲರೂ ಕೂಡ ಹಣವನ್ನ ತೆಗೆದುಕೊಂಡು ಧರ್ಮಸ್ಥಳದ ವಿರುದ್ಧವಾಗಿ ಸುದ್ದಿಯನ್ನ ಮಾಡ್ತಾ ಇದ್ದಾರೆ, ಧರ್ಮಸ್ಥಳದ ವಿರುದ್ಧವಾಗಿ ಷಡ್ಯಂತ್ರವನ್ನು ನಡೆಸ್ತಾ ಇದ್ದಾರೆ ಎನ್ನುವ ರೀತಿಯಲ್ಲಿ ದೂರನ್ನ ಅಥವಾ ಆರೋಪವನ್ನು ಮಾಡಿದ್ರು. ಆದರೆ ಆರೋಪಕ್ಕೆ ಪೂರಕವಾಗಿ ಯಾವುದೇ ದಾಖಲೆಗಳನ್ನು ಕೂಡ ಕೊಟ್ಟಿರಲಿಲ್ಲ. ತಕ್ಷಣವೇ ಯೂಟ್ಯೂಬರ್ ಆಗಿರುವಂಥ ಚಂದನಗೌಡ ಕಾನೂನು ರೀತಿಯಲ್ಲಿ ತಮ್ಮ ಹೋರಾಟವನ್ನ ಆರಂಭಿಸಿದ್ರು. ಈಗಾಗಲೇ ಪೊಲೀಸರಿಗೂ ಕೂಡ ದೂರನ್ನು ಕೊಟ್ಟಿದ್ದಾರೆ. ಮುಂದೆ ಕೋರ್ಟ್ಗೆ ಹೋಗುವ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಿದ್ಧತೆ ಎಲ್ಲವನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಅದರ ನಡುವೆ ಇದೀಗ ಮತ್ತೊಂದು ಆಡಿಯೋ ವೈರಲ್ ಆಗಿದೆ. ಯಾರು ಈ ರೀತಿಯಾಗಿ ಆರೋಪವನ್ನು ಮಾಡಿದ್ರು, ಸುಮಂತ್ ಎನ್ನುವಂಥ ವ್ಯಕ್ತಿ, ಆ ವ್ಯಕ್ತಿ ತನ್ನ ಸ್ನೇಹಿತನ ಜೊತೆಗೆ ಮಾತನಾಡಿರುವಂಥ ಆಡಿಯೋ ವೈರಲ್ ಆಗಿದೆ. ಆ ಆಡಿಯೋವನ್ನ ಕೇಳಿಸ್ಕೊಳ್ತಾ ಇದ್ರೆ ಇಲ್ಲಿ ಬೇರೆಯದ್ದೇ ಒಂದು ಕತೆ ಇದ್ದ ರೀತಿಯಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಆ ಆಡಿಯೋ ನಮ್ಮೆ ಕೇಳಿಸ್ಕೊಳ್ಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.
ಹಲೋ.
ಹಲೋ ಬ್ರೋ, ಬಿಸಿನೇ ಇಲ್ಲ ಬ್ರೋ.
ವಿಡಿಯೋ
ಆ ಚಾನಲ್ ಅವ್ರು ಈ ಚಾನಲ್ ಅವ್ರು ಯಾಕಂದ್ ರುಬ್ತವ್ರೆ ನನ್ನ.
ಏನಂತ?
ಅಯ್ಯೋ ಗ್ಯಾರಂಟಿ ಅವ್ರು ಬನ್ನಿ ಸರ್ ಡಿಬೇಟ್ ಕೂರಿ ಅಂತವ್ರೆ.
ಹ್ಮ್.
ನಾನು ನೋಡ್ತಾವ್ನಿ, ಆ ಯಮ್ಮ ಇವಳು ರಾಧಾ ಅವಳಲ್ಲ ಸರಿಲ್ಲ ಯಮ್ಮ ಎಲ್ಲ.
ಹ್ಮ್.
ವಿಕಾಸ್ ಬ್ರೋ ಹೋಗ್ಬೇಡ ಅಂದ್ರು. ಕೀರ್ತಿ ಕಿರಿ ಕೀರ್ತಿ ಅಣ್ಣ ಒಂದ್ಸಲಿ ಕೇಳ್ತೀನಿ, ಅಣ್ಣ ಹೋಗು ಅಂದ್ರೆ ಹೋಗ್ತೀನಿ.
ಹ್ಮ್. ಹ್ಮ್ ಹ್ಮ್.
ಏ ನೆಕ್ಸ್ಟ್ ಲೆವೆಲ್ ಸದ್ದು ಓಸಿ.
ಹ್ಮ್ ಹ್ಮ್.
ಆ ಮೀಡಿಯಾದವ್ರು ಈ ಮೀಡಿಯಾದವ್ರು ಅದ್ ಯಾವ್ದೋ ಇನ್ನೊಂದ್ ಮೀಡಿಯಾದವ್ರು ಬೇರೆ, ಯಾವ್ದೋ ಮೀಡಿಯಾಸ್ ಹೇಳಿದ್ರು ನಂಗೆ ಮರ್ತೋಯ್ತು. ಅದ್ ಯಾರೋ ಇನ್ನೊಂದ್ ಮೀಡಿಯಾದವ್ರು ಬೇರೆ ನನ್ನ ಬನ್ನಿ ಮಾತಾಡಿ.
ಹ್ಮ್.
ಅಯ್ಯೋ ಶಿವ, ನನ್ಗೆ ಹೆಂಗ ಆಗ್ಬಿಡೋದು ಅಂದ್ರೆ ಒಟ್ ಎಕ್ಸ್ಟ್ರೀಮ್ ಲೆವೆಲ್ ವೈರಲ್.
ಹ್ಮ್, ವೈರಲ್ ಏನೋ ಐತೈತೆ.
ಹಾ,
ಪಾಸಿಟಿವ್ ಆಗಿ ಐತೈತಾ, ನೆಗೆಟಿವ್ ಆಗಿ ಐತೈತಾ?
ನೆಗೆಟಿವ್ ಪಾಸಿಟಿವ್ ಹೆಂಗೋ ಒಂದು ನೋಡಿ.
ಹ್ಮ್.
ಮೀಡಿಯಾದವರೆಲ್ಲ ಪಾಸಿಟಿವ್ ಆಗಿ ತಿರ್ಗಿಸ್ತವ್ರೆ. ಚಂದನ್ ಗೌಡನ್ ವಿಡಿಯೋ ನೋಡ್ಬಿಟ್ಟು ನೆಗೆಟಿವ್ ಆಗಿ ತಿರ್ಗಿಸ್ತವ್ರೆ. ಇನ್ನೊಂದ್ 15 ದಿವಸ ನೋಡಿ ಚಂದನ್ ಗೌಡನ್ ಹೆಂಗ್ ಬೆಳೆಸ್ತೀವಿ ಅಂತ, ಚಂದನ್ ಗೌಡನ್ ಹೆಂಗೆ ಬೀದಿಗೆ ಬೆಳೆಸ್ತೀವಿ ಅನ್ಬಿಟ್ಟು ಇನ್ 15 ದಿವಸ ನೋಡಿ.
ನಾವು ಪ್ಲ್ಯಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ, ಬಟ್ ನ್ಯೂಸ್ ಅಲರ್ಟ್ ಸೇರಿಸಿದ್ದು ನಾನು ಚಂದನ್ ಗೌಡನ್ನ
ಹ್ಮ್. ಹ್ಮ್. ಎಲ್ಲಿಗೆ?
ಕೇಸ್ಗೆ.
ಹಾ ಹಾ.
ಚಂದನ್ ಗೌಡನ್ ಸೇರಿಸಿದ್ದು ನಾನು.
ಹ್ಮ್.
ಅವ್ನ ಲೀಸ್ಟಲ್ಲೇ ಇರಲಿಲ್ಲ, ಇವ್ರುಗಳು ಮಾತ್ರ ಇದ್ದರು.
ಹ್ಮ್. ಹ್ಮ್.